ಹಾಯ್ ಫ್ರೆಂಡ್ಸ್, ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಯಿತು. ಯಾರ್ಯಾರು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಸಾಷ್ಟಾಂಗ ನಮಸ್ಕಾರ. ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಟ್ಯಾಲೆಂಟ್ ಇಲ್ದಿದ್ರೂ ಪರವಾಗಿಲ್ಲ, ಆದರೆ ಅದೃಷ್ಟ ಅನ್ನೋದು ಇರಲೇಬೇಕು. ಇಲ್ಲಾಂದರೆ ತುಂಬಾ ಕಷ್ಟ. ಕೆಲವರು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಏನು ಕೆಲವರು ನನ್ನ ಮಗನ ಮುಟ್ಟಿದ್ದೆಲ್ಲ ಮಣ್ಣೆ. ನನಗೆ ಜೀವನದಲ್ಲಿ ಇದುವರೆಗೂ ಅದೃಷ್ಟ ಅನ್ನೋದು ಬರಲೇ ಇಲ್ಲ ಫ್ರೆಂಡ್ಸ್. ನಾನು ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಕಾಯ್ತಾನೇ ಇದ್ದೀನಿ. ಹ್ಞೂ ಹ್ಞೂ ಮೋಸ್ಟ್ಲಿ ಹಾಗೆ ಕಾಯ್ತಾ ಕಾಯ್ತಾನೇ ಹೊರ್ಟೋಗ್ಬಿಡ್ತೀನಿ ಅಂತ ಕಾಣುತ್ತೆ. ಏನು ಮಾಡೋದು, ದೇವರು ಬರೆದು ಕಳಿಸಿರ್ತಾನಲ್ವಾ, ಏನು ಹೇಳ್ತಾರಲ್ಲ, ಹಣೆ ಬರಹಕ್ಕೆ ಹೊಣೆ ಯಾರು ಅಂತ. ಫ್ರೆಂಡ್ಸ್, ನನಗೆ ಚಿಕ್ಕವಳಿಂದನೂ ಅಷ್ಟೇ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಏನಾದರೂ ಒಂದು ಹೆಸರು ಮಾಡಬೇಕು ಅಂತ ಆಸೆ. ನನಗೆ ತುಂಬ ಇಷ್ಟ ಅಂದರೆ ಒಂದು ಸ್ಪೋರ್ಟ್ಸು, ಇನ್ನೊಂದು ಆ್ಯಕ್ಟಿಂಗು. ಆದರೆ ನಾನು ಆ್ಯಕ್ಟ್ ಮಾಡಬೇಕು ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ಸ್ಪೋರ್ಟ್ಸು ಎಷ್ಟು ಹುಚ್ಚಿತ್ತು ಅಂದರೆ ಒಂದು ಒಳ್ಳೆ ಟೇಬಲ್ ಟೆನ್ನಿಸ್ ಪ್ಲೇಯರ್ ಆಗಬೇಕು ಅಂತ ತುಂಬಾ ಕಷ್ಟಪಟ್ಟೆ ಫ್ರೆಂಡ್ಸ್. ಎಲ್ಲ ಕಡೆ ಹೋಗಿ ಗೆದ್ಕೊಂಬರ್ತಿದ್ದೆ, ಸೋತ್ರೆ ಅತ್ತೇ ಬಿಡ್ತಿದ್ದೆ. ನಾನು ಕನ್ಸಲ್ಲಿ ಕೂಡ ಆಟ ಆಡ್ತಿದ್ದೆ, ಅಷ್ಟು ಅಂದರೆ ಅಷ್ಟು ಹುಚ್ಚು. ಹೀಗಿರ್ಬೇಕಾದ್ರೆ ಒಂದು ದಿನ ಒಬ್ಬ ಅಲ್ಲಿ ಕೋಚ್ ಇದ್ದ, ನಾನು ಹೆಸರು ಹೇಳಲ್ಲ. ಅವನು ಕೇಳ್ದ, ನೀನು ತುಂಬ ಚೆನ್ನಾಗಿ ಆಟ ಆಡ್ತೀಯಾ, ನೀನು ತುಂಬ ಎತ್ತರಕ್ಕೆ ಹೋಗ್ತೀಯಾ, ಆ ಲೆವೆಲ್ಗೆ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ, ಅದಕ್ಕೆ ನೀನು ನನಗೇನು ಕೊಡ್ತೀಯಾ ಅಂತ. ನಾನು ತುಂಬ ಸಣ್ಣವಳಿದ್ನಲ್ಲ, ಅವನು ಹೇಳೋದು ಏನು ಅಂತ ನನಗೆ ಅರ್ಥ ಆಗಲಿಲ್ಲ. ನಾನು ಪ್ರತಿಯೊಂದನ್ನು ನಮ್ಮ ತಂದೆ ತಾಯಿ ಹತ್ರ ಮುಂಚೆಯಿಂದ ಹೇಳ್ಕೊಳ್ಳೋ ಅಭ್ಯಾಸ. ನಮ್ಮ ತಾಯಿ ಹತ್ರ ಬಂದು ಹೇಳಿದೆ, ಆ ಕೋಚ್ ಹೀಗೆ ಹೇಳ್ತಾ ಇದ್ದಾನೆ ಏನಮ್ಮ ಅಂತ. ಅವರಿಗೆ ಅದ್ರ ಸೂಕ್ಷ್ಮ ಗೊತ್ತಾಯಿತು ಅಂತ ಕಾಣುತ್ತೆ. ಅವ್ರು ಹೇಳಿದರು, ಬೇಡ, ಈ ಫೀಲ್ಡ್ ಬೇಡ, ಬಿಟ್ಬಿಡು ಅಂತ. ನನಗೆ ತುಂಬ ಅಂದರೂ ತುಂಬ ನೋವಾಯಿತು. ಏನಪ್ಪ ಇದು, ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪ, ಯಾವ ಕ್ಷೇತ್ರದಲ್ಲಿ ನಾನು ಹೆಸರು ಮಾಡೋಕ್ಕಾಗದೇ ಇಲ್ವಾ ಅಂತ ತುಂಬಾ ನೊಂದ್ಕೊಂಡೆ. ಹೀಗಿರ್ಬೇಕಾದ್ರೆ ನನಗೆ ಫಿಲ್ಮ್ ಲ್ಯಾಂಡಲ್ಲಿ ಅವಕಾಶ ಸಿಕ್ತು. ನನಗೆ ಆ್ಯಕ್ಟ್ ಮಾಡಬೇಕು ಅಂತ ಇಷ್ಟ ಇರಲಿಲ್ಲ, ಆದರೂ ಹೇಳಿದರು ಎಲ್ಲರೂ, ಇಲ್ಲ ಟ್ರೈ ಮಾಡು ನೋಡೋಕೆ. ಆವಾಗ ಏನೋ ಸ್ವಲ್ಪ ತಕ್ಕಮಟ್ಟಿಗೆ ಚೆನ್ನಾಗಿದ್ದೆ, ಸರಿ ಟ್ರೈ ಮಾಡು ಅಂತ ಹೇಳ್ಬಿಟ್ಟು. ಸರಿ ಅವಕಾಶ ಸಿಕ್ತಲ್ಲ ಅಂದ್ಕೊಂಡ್ರೆ ಅಲ್ಲಿ ಹೋದರೂ ಅಲ್ಲೂ ಇದೇ ಪ್ರಾಬ್ಲಮ್ಮು. ನೀನು ಒಳ್ಳೆ ಕಲಾವಿದೆ ಆಗ್ತೀಯಾ, ನಿನ್ನನ್ನು ಒಳ್ಳೆ ಚಾನ್ಸ್ ಕೊಡ್ತೀನಿ ನಿಮಗೆ, ಅದರಿಂದ ನನಗೇನು ಸಿಗುತ್ತೆ? ಇದೇನಪ್ಪ ಇದು, ಇಲ್ಲೂ ಹಿಂಗೆ ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮನೇಲಿ ಅಮ್ಮಂಗೆ ಹೇಳಿದೆ, ಅಮ್ಮ ಅಮ್ಮ ಇಲ್ಲೂ ಇದೇ ಪ್ರಾಬ್ಲಮ್ಮು, ಇಲ್ಲೂ ಹೀಗೆ ಕೇಳ್ತಾ ಇದ್ದಾರೆ ಅಂತ. ಅದಕ್ಕೆ ಅಮ್ಮ ಹೇಳಿದರು, ಬೇಡ, ಇದು ಯಾವ ಫೀಲ್ಡು ಬೇಡ, ಬಿಟ್ಬಿಡು, ಇದೆಲ್ಲ ನಮಗಲ್ಲ ಅಂತ. ನನಗೆ ತುಂಬಾ ಬೇಜಾರಾಯಿತು ಫ್ರೆಂಡ್ಸ್. ಹೆಣ್ಣಾಗಿ ಹುಟ್ಟಿದ್ದೇ ನಾವು ತಪ್ಪ, ಏನಿದು, ಯಾವ ಕ್ಷೇತ್ರದಲ್ಲಿ ಹೋದರೂ ಇದೇ ಪ್ರಾಬ್ಲಮ್ಮು ಏನು ಅಂತ ನನಗೆ ಆವಾಗ ಅರ್ಥನೇ ಆಗ್ತಾ ಇರಲಿಲ್ಲ ಏನು ಅಂತ. ಸುಮ್ಮನಾಗ್ಬಿಟ್ಟೆ. ಮನಸ್ಸಲ್ಲಿ ಮಾತ್ರ ಆ ಸಾಧನೆ ಮಾಡಬೇಕು ಅನ್ನೋ ಹಂಬಲ ಇದ್ದೇ ಇತ್ತು. ಹೀಗೆ ಒಂದು ಫೈನ್ ಡೇ ನನ್ನ ಫ್ರೆಂಡು ಇನ್ಸ್ಟಾಗ್ರಾಮ್ ಬಗ್ಗೆ, ರೀಲ್ ಬಗ್ಗೆ ಹೇಳಿದ್ಲು. ನನಗೆ ನಿಜವಾಗ್ಲೂ ಹೇಳ್ತೀನಿ, ವಾ ಅಲ್ಲಿವರೆಗೂ ನಾನು ವಾಟ್ಸಪ್ ನೋಡ್ತಾ ಇದ್ದೆ ಅಷ್ಟೇ. ಈ ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇದ್ರ ಬಗ್ಗೆ ಯಾವ ಅರಿವು ಕೂಡ ಇರಲಿಲ್ಲ. ಇದನ್ನು ನೀವು ನಂಬಲ್ಲ, ಆದರೆ ಇದು ಸತ್ಯ. ರೀಲ್ ಬಗ್ಗೆ ತೋರಿಸ್ಬಿಟ್ಟು ಇದನ್ನು ನೀನು ಮಾಡು ಅಂತ ಹೇಳಿದ್ಲು. ಹೇಳ್ಕೊಟ್ಲು ಈ ಥರ ಮಾಡು ಅಂತ. ನಾನು ಪಟ್ಪಟ ಅಂತ ಮಾಡಿಬಿಟ್ಟೆ. ಅವಳಿಗೆ ತುಂಬ ಖುಷಿ ಆಯಿತು, ನೀನು ತುಂಬ ಚೆನ್ನಾಗಿ ಮಾಡ್ತೀಯಾ, ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊ. ಏ ಬೇಡಪ್ಪ, ನಂಗೆ ಅದೆಲ್ಲ ಬೇಡ, ನಮಗೆಲ್ಲ ಅಲ್ಲ ಅದು ಅಂತ ಹೇಳಿದೆ. ಇಲ್ಲ ಅಂತ ಹೇಳ್ಬಿಟ್ಟು ಅವಳು ಇನ್ಸ್ಟಾಗ್ರಾಮ್ ಓಪನೇ ಮಾಡಿಕೊಟ್ಬಿಟ್ಲು. ಆದರೆ ನಾನೇನು ಅಂದ್ಕೊಂಡೆ, ಇಲ್ಲ ಇಲ್ಲಿ ಏನೋ ಆಗುತ್ತೆ, ಸಾಧನೆ ಮಾಡ್ತೀನಿ ಅಂತ. ಅಲ್ಲಿ ನೋಡಿದ್ರೆ ನನ್ನ ದುರಾದೃಷ್ಟ ಅಲ್ಲೂ ಕೈ ಕೊಡ್ತು ಫ್ರೆಂಡ್ಸ್. ಅಲ್ಲಿ ಸಕ್ಸಸ್ಸೇ ಆಗಲಿಲ್ಲ, ಫಾಲೋವರ್ಸೇ ಬರಲಿಲ್ಲ. ಕೊನೆಗೆ ಕೊಟ್ಟ ಕಡೆ ಪ್ರಯತ್ನ ಅಂತ ಯೂಟ್ಯೂಬ್ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇ ತುಂಬ ಕಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್, ನಿಜವಾಗ್ಲೂ ಭಾಳ ಕಷ್ಟಪಡ್ತಾ ಇದ್ದೀನಿ. ವಾಚ್ ಅವರ್ ಮಾತ್ರ ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ಸಬ್ಸ್ಕ್ರೈಬರ್ಸ್ ಏನೋ ಹೇಗೇಗೋ ಆಗ್ಬಿಡ್ತಾರೆ ತೌಸಂಡು, ಆದರೆ ಫೋರ್ ತೌಸಂಡ್ ವಾಚ್ ಅವರ್ ಮಾತ್ರ ತುಂಬ ಕಷ್ಟ ಇದೆ ಫ್ರೆಂಡ್ಸ್. ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ತಾರೆ, ಆದರೆ ಅವ್ರು ನೋಡೋದೇ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಹೇಗೆ ನೋಡ್ತಾರೆ ಗೊತ್ತಾ ನಮ್ಮನ್ನು? ಹೇಗೆ ನೋಡ್ತಾರೆ, ಏನೋ ನಾವು ಅವ್ರನ್ನ ಆಸ್ತಿ ಕೇಳ್ತಾ ಇದ್ದೀವಿ ಅಂತ. ಇನ್ನು ದುಡ್ಡು ಗಿಡ್ಡೆಲ್ಲ ಕೇಳಿದ್ರೆ ಇನ್ನೇನು ಮಾಡ್ತಾಯಿದ್ರು ಹೇಳಿ ಅಲ್ವಾ? ತುಂಬ ಕಷ್ಟ ಇದೆ ಫ್ರೆಂಡ್ಸ್. ಈಗ ನೋಡಿ, ವಿಡಿಯೋ ಮಾಡೋಕ್ಕೆ ಹೋದರೆ ಅಲ್ಲೂ ಎಷ್ಟು ನೋವು ಅನುಭವಿಸ್ತೀವಿ, ಅವಮಾನ ಅನುಭವಿಸ್ತೀವಿ ಗೊತ್ತಾ? ಹ್ಞೂ ಒಂದು ಕಡೆ ವಿಡಿಯೋ ಮಾಡಿದ್ದೆ, ಅವರೇ ಹೇಳಿದರು ನಮ್ಮ ಇದಕ್ಕೆ ವಿಡಿಯೋ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಸರಿ ಕೇಳ್ತಾ ಇದ್ದಾರಲ್ಲ ಅಂತ ವಿಡಿಯೋ ಮಾಡಿಕೊಟ್ಟೆ. ವಿಡಿಯೋ ಮಾಡಿಕೊಟ್ಟು ಅಪ್ಲೋಡ್ ಮಾಡಿದರೆ ಮಾರನೇ ದಿನ ಅವ್ರು ಯೂಟ್ಯೂಬಿಗೆ ಅದನ್ನು ಹಾಕ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ, ನನ್ನ ಫ್ರೆಂಡ್ ಫೋನ್ ಮಾಡಿ ಕೇಳಿದ್ರು, ಏನೇ ನೀನು ದುಡ್ಡು ತೊಗೊಂಡಿದ್ಯಾ ಅವ್ರ ಹತ್ರ, ಅವ್ರು ಯೂಟ್ಯೂಬಲ್ಲಿ ನಿನ್ನ ವೀಡಿಯೋನ ಹಾಕ್ಕೊಂಡಿದಾರಲ್ಲ ಅಂತ. ನನಗೆ ಶಾಕ್ ಆಯ್ತು, ಇದೇನಿದು ಅಂತ ಫೋನ್ ಮಾಡಿ ಕೇಳಿದೆ, ಏನು ಸರ್ ಹೀಗೆ ಮಾಡಿದ್ದೀರಲ್ಲ ಅಂತ. ಏನ್ರಿ ನಮ್ಮದು ಇದ್ರ ಮೇಲೆ ಯೂಟ್ಯೂಬಲ್ಲಿ ಹಾಕೊಂಡ್ರೆ ನಿಮ್ಗೇನ್ರಿ ಅಂತ ನನಗೆ ದಬಾಯಿಸ್ಬಿಟ್ರು. ಇದೇನಪ್ಪ ಇದು, ಒಳ್ಳೆತನಕ್ಕೆ ಕಾಲ್ವೇ ಇಲ್ವಾ? ಇನ್ನೊಂದು ಕಡೆನೂ ಹೀಗೆ ಆಯಿತು ಫ್ರೆಂಡ್ಸ್. ಅಲ್ಲೂ ಇದೇ ರೀತಿಯ ತುಂಬ ದೂರ ಇದೆ ಇಲ್ಲಿಂದ. ನಾನು ಹೋಗಿ ಕಷ್ಟಪಟ್ಟು ಇದು ವಿಡಿಯೋ ಮಾಡ್ಕೊಂಬಂದರೆ ಅವ್ರಿಗೂ ಇದೇ ಪತಿ ವಿಡಿಯೋ ಅದು ಅಪ್ಲೋಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಗೊತ್ತಾಗಿ ನಾನು ಕೇಳಿದ್ದಕ್ಕೆ ಹೆಂಗೆ ದಬಾಯಿಸ್ತಾರೆ ಗೊತ್ತಾ? ನನಗೆ ದೊಡ್ಡ ದೊಡ್ಡ ಪರ್ಸನ್ಸ್ ಎಲ್ಲ ಇನ್ಫ್ಲೂಯೆನ್ಸ್ ಇದೆ, ನೀನು ಜಾಸ್ತಿ ಮಾತಾಡಿದ್ರೆ ಯೂಟ್ಯೂಬಿಂದನೇ ಕಿತ್ತಾಕ್ಸ್ಬಿಡ್ತೀನಿ, ಏನು ಪುಡ್ಗೋಸಿ ನಿನಗೆ ಸಬ್ಸ್ಕ್ರೈಬರ್ಸ್ ಇರೋದು, ಹಾಂ ಹಾಗೆ ಹೀಗೆ ಅಂತ ದಬಾಯಿಸ್ಬಿಟ್ರು ಫ್ರೆಂಡ್ಸ್. ಎಷ್ಟು ನೋವಾಯಿತು ಗೊತ್ತಾ? ಅಲ್ಲ, ನಾವು ಒಂದು ಸಾಧನೆ ಮಾಡಬೇಕು ಅಂತ ಎಷ್ಟು ಕಷ್ಟಪಡ್ತೀವಿ. ಹ್ಞೂ ನಮ್ಮ ದುರಾದೃಷ್ಟ ನೋಡಿ, ಅದೃಷ್ಟ ಅನ್ನೋದು ಅದಕ್ಕೆ ಈ ಜೀವನದಲ್ಲಿ ಇರಬೇಕು ಅನ್ನೋದು. ದುರಾದೃಷ್ಟ ಕೊನೆಗೆ ಕೈ ಕೊಡ್ತಾನೇ ಇದೆ ಫ್ರೆಂಡ್ಸ್. ನಾನು ಭಾಳ ಕಷ್ಟಪಡ್ತಾ ಇದ್ದೀನಿ, ಆದರೆ ಹ್ಞೂ ಹ್ಞೂ ಅದು ನನಗೆ ಗೊತ್ತಿಲ್ಲ, ಇಲ್ಲಿ ಸಕ್ಸಸ್ ಸಿಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಖಂಡಿತವಾಗ್ಲೂ ಫ್ರೆಂಡ್ಸ್, ನಾನು ಇಲ್ಲಿ ದುಡ್ಡು ಮಾಡಬೇಕು ಅಂತ ಬಂದಿಲ್ಲ. ದುಡ್ಡು ಬೇಕು, ನಾನೇನು ಕೋಟ್ಯಾಧಿಪತಿ ಅಲ್ಲ, ಸಾಹುಕಾರ ಅಲ್ಲ. ಆದರೆ ಏನು ಮಾಡೋದು, ನನಗೆ ನಾಲ್ಕಾರು ಜನಕ್ಕೆ ಒಂದು ಒಳ್ಳೇದು ಮಾಡಬೇಕು ಅನ್ನೋದು ಆಸೆ, ನನ್ನಿಂದ ಒಂದು ಖುಷಿ ಕೊಡಬೇಕು ಅಂತ ಆಸೆ. ಆದರೆ ಏನು ಮಾಡೋದು, ಯಾರೂ ನೋಡ್ತಾನೆ ಇಲ್ವಲ್ಲ. ನಿಮ್ಮ ಹೃದಯದಲ್ಲಿ ನನಗೆ ಇಷ್ಟೇ ಇಷ್ಟು ಜಾಗ ಕೊಡಿ ಫ್ರೆಂಡ್ಸ್. ನಿಜವಾಗ್ಲೂ ನಾನು ಜಾಸ್ತಿ ಅಂತೂ ಕೇಳಲ್ಲ, ಇಷ್ಟೇ ಇಷ್ಟು. ನಿಮ್ಮ ಮೊಬೈಲಲ್ಲಿ Nisarga the Entertainer ಅಂತ ಬಂದರೆ ದಯವಿಟ್ಟು ದಯವಿಟ್ಟು ನೋಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೆ ಏನು ಗೊತ್ತಾ, ಒಂದು ನಾಲ್ಕಾರು ಜನ ನನ್ನ ಗುರುತಿಸಿದ್ರೆ ಅಷ್ಟೇ ಸಾಕು, ಅದೇ ನನ್ನ ಸಾಧನೆ ಅಂತ ಅಂದ್ಕೊಳ್ತೀನಿ. ನನಗೆ ಸಪೋರ್ಟ್ ಮಾಡ್ತೀರಾ? ಖಂಡಿತ ಹ್ಞೂ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆಯಿಂದ ನಾನಿದ್ದೀನಿ. ಓಕೆ, ಬಾಯ್.